ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ದಶಾವಾರ ಗ್ರಾಮ ಪಂಚಾಯಿತಿ ಹಾಗೂ ರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮತ್ತು ಮಂಕುಂದ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಆವರಣದಲ್ಲಿ ಹನುಮಾಪುರ ದೊಡ್ಡಿ ಗ್ರಾಮದ ಮರಿಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ಹಾಗೂ ಸ್ಕೂಲ್ ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಎಚ್.ಎಂ. ನಾಗೇಶ್ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮರಿಗೌಡ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಎಚ್.ಎಂ. ನಾಗೇಶ್ ಮಾತನಾಡಿ, ದಿನೇ ದಿನೇ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಪ್ರವೇಶಾತಿ ಕಡಿಮೆಯಾಗುತ್ತಿದ್ದು, ಕಲಿಯುವ ಮಕ್ಕಳಿಲ್ಲದೆ ಮುಚ್ಚುತ್ತಿವೆ, ವಿದ್ಯಾಭ್ಯಾಸ ಖಾಸಗೀಕರಣಗೊಳ್ಳುತ್ತಿದೆ, ಖಾಸಗಿ ಶಾಲೆಗಳಲ್ಲಿ ದುಡ್ಡಿದ್ದವರಿಗೆ ಮಾತ್ರ ವಿದ್ಯಾಭ್ಯಾಸ ಸಿಗುತ್ತಿದೆ ಎಂದರು. ಮುಂದಿನ ದಿನಗಳಲ್ಲಿ 10ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ ಎಂದು ತಿಳಿಸಿದರು. ಇನ್ನು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್ ಮಾತನಾಡಿ, ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ಎಚ್.ಎಂ. ನಾಗೇಶ್ ಅವರಂಥ ದಾನಿಗಳ ಅವಶ್ಯಕತೆ ಇದೆ. ಸರ್ಕಾರಿ ಶಾಲೆಗಳು ಉಳಿಯಬೇಕು, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣವನ್ನ ಪಡೆದು ಉನ್ನತ ಹುದ್ದೆಯನ್ನ ಅಲಂಕರಿಸಬೇಕು ಎನ್ನುವ ಉದ್ದೇಶದಿಂದ ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ತಮ್ಮ ಮರಿಗೌಡ ಚಾರಿಟಬಲ್ ಟ್ರಸ್ಟ್ ಮೂಲಕ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆ ಮಾಡುತ್ತಿದ್ದಾರೆ ಎಂದರು. ಲ್ಯಾಂಡ್ ಡೆವಲಪರ್ ಜಗದೀಶ್ ಮಾತನಾಡಿ, ಸಮಾಜದಲ್ಲಿ ಹಣವುಳ್ಳವಂತವರು ಸಾಕಷ್ಟು ಮಂದಿ ಇದ್ದಾರೆ, ಆದರೆ ಸಮಾಜ ಸೇವೆ ಮಾಡುವ ಗುಣವುಳ್ಳವರು ಕೆಲವೇ ಮಂದಿ. ಆ ಸಾಲಿನಲ್ಲಿ ಎಚ್.ಎಂ. ನಾಗೇಶ್ ಅವರು ನಿಲ್ಲುತ್ತಾರೆ. ಅವರ ಸೇವೆ ಹೀಗೆ ಮುಂದುವರಿಯಲಿ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ನೂರಾರು ಶಾಲಾ ಮಕ್ಕಳು ಪಾಲ್ಗೊಂಡು ಆವರಣದಲ್ಲಿ ನೀಡಿದ ನೋಟ್ಬುಕ್ ಹಾಗೂ ಶಾಲಾ ಬ್ಯಾಗ್ ಅನ್ನ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಲ್ಯಾಂಡ್ ಡೆವಲಪರ್ ಜಗದೀಶ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಕೆ ಸತೀಶ್ ಗೌಡ, ಜೆಡಿಎಸ್ ಮುಖಂಡರಾದ ನಂದೀಶ್, ಮಹೇಂದ್ರ, ನಾಗೇಶ್, ಅಜಿತ್, ಶಿವಕುಮಾರ್ ಸೇರಿದಂತೆ ಶಾಲೆಯ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇವತ್ತು ದಸ್ವಾರ್ ಪಂಚಾಯಿತಿ, ಮಾಕ್ಲಿ ಪಂಚಾಯಿತಿ, ಅಬ್ಬೂರು, ಅಬ್ರದೊಡ್ಡಿ, ರಾಂಪುರ ಪಂಚಾಯಿತಿ, ಮಂಕುಂದ.
ಇಷ್ಟೆಲ್ಲ ಒಂದು 25 ಊರು ಸೇರಿದ್ವಾ?
ಇಷ್ಟನ್ನು ಇವತ್ತೆಲ್ಲ 1ನೇ ತರಗತಿಯಿಂದ ಹಿಡಿದು 10ನೇ ತರಗತಿವರೆಗೂ ಆಲ್ಮೋಸ್ಟ್ 25 ಗ್ರಾಮಗಳಿಗೆ ಎಲ್ಲ ಶಾಲಾ ಮಕ್ಕಳಿಗೂ ಬುಕ್ಕು ಮತ್ತು ಬ್ಯಾಗ್ಗಳನ್ನು ವಿತರಣೆ ಆಗಿದೆ ಇವತ್ತು.
25 ಊರು.
ಸರ್, ಇವಾಗ ಆರೋಗ್ಯದ ಬಗ್ಗೆ ಹೇಳ್ತಿದ್ರಿ, ಅದು ಓಕೆ.
ಆರೋಗ್ಯ ತಪಾಸಣೆ ಮಾಡ್ತಾರೆ ಕೆಲವರು ಏನು ಹಿರಿಯರು ಇದ್ದಾರೆ. ಮೈನಾಕನಹಳ್ಳಿ ಪಂಚಾಯಿತಿ ಮತ್ತು ರಾಂಪುರ ಪಂಚಾಯತಿನಲ್ಲಿ ಆಗಸ್ಟ್ನಲ್ಲಿ ತಿಟ್ಮನಹಳ್ಳಿ ಜಿಲ್ಲಾ ಪಂಚಾಯಿತಿ ಏನು ಬರ್ತಿದೆ, ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ.
ಚಿಕ್ಕಮಗಳೂರು ಜಿಲ್ಲಾ ಪಂಚಾಯತಿ.
ಅಂದರೆ ದೊಡ್ಡ ಮಟ್ಟದಲ್ಲಿ ಆರೋಗ್ಯ ಶಿಬಿರವನ್ನು, ಅಂದರೆ what ever the I ಇರ್ಬೋದು ಅಥವಾ ಫುಲ್ ಎಂಟೈರ್ ಆರೋಗ್ಯದ ಬಗ್ಗೆ ಒಂದು ಚೆಕಪ್ ಇಡೋಣ ಅಂತ ಅಂದ್ಬಿಟ್ಟು ಆಗಸ್ಟ್ನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದನ್ನು.
ಅಂತ
ಇಲ್ಲ. ಅಲ್ಲ, ಹಂತ ಹಂತವಾಗಿ ಕೊಟ್ಕೊಂಡು ಹೋಗ್ತಾ ಇದ್ದೀವಿ, ನೋಡೋಣ ಅದು ಅಂತ. ಈಗ ಮೊನ್ನೆ ಕೆಲವು ರಾಮನಗರ ಡಿಸ್ಟ್ರಿಕ್ಟ್ ಕೆಲವು ಕೊಟ್ಟಿದ್ದೀವಿ. ಇವಾಗ ಹಂತ ಹಂತವಾಗಿ ಆಲ್ಮೋಸ್ಟ್ ಕವರ್ ಮಾಡ್ತೀವಿ ತಾಲೂಕು ಪೂರ್ತಿ.
ಓಕೆ.
ನಾವು ತಿಟ್ಮಾಳಿ ಜಿಲ್ಲಾ ಪಂಚಾಯಿತಿ ಅಂತ ಹೊರತುಪಡಿಸಿ ಬೇರೆ ಗ್ರಾಮಗಳಿಗೂ ಅವಶ್ಯಕತೆ ಇದ್ದು ಯಾರು ಕೇಳ್ತಾ ಇದ್ದಾರೆ ಎಲ್ಲ ಗ್ರಾಮಗಳಿಗೂ ನಾವು ಏನು ಉಚಿತ ನೋಟ್ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು, ಮತ್ತು RO water ಕುಡಿಯೋ ನೀರು ಆ ಶಾಲೆಗಳಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಸ್ಟ್ರೆಂತ್ ಇದ್ದು ಶಾಲೆಗಳಲ್ಲಿ ಕುಡಿಯೋ ನೀರಿಗೆ ಏನಾದ್ರು ಅವಶ್ಯಕತೆ ಇದ್ದರೆ RO ವಾಟ್ರನ್ನು ಸುಧಾ ಕಂಪ್ನಿ ಕಡೆಯಿಂದ ಚಾರಿಟಬಲ್ ಮರಿಗೌಡ ಚಾರಿಟಬಲ್ ಟ್ರಸ್ಟಿಂದ ನಾವು RO ವಾಟ್ರನ್ನು ಸುಧಾ ನಾವು ಹಾಕ್ಕೊಡ್ತಾ ಇದ್ದೀವಿ. ಮತ್ತು ಶಿಕ್ಷಣ ಒಂದಕ್ಕೆ ಒತ್ತು ಕೊಡ್ತಾ ಇಲ್ಲ, ನಾವು ಆರೋಗ್ಯಕ್ಕೂ ಒತ್ತು ಕೊಡ್ತಾ ಇದ್ದೀವಿ. ಆರೋಗ್ಯ ಅಂದರೆ ನಾವು ಒಂದು ಜಿಲ್ಲಾ ಪಂಚಾಯಿತಿ ಅಂತ ಸಂಬಂಧಪಡ್ತಾ ಇಲ್ಲ. ಆಲ್ಮೋಸ್ಟ್ ಆರೋಗ್ಯದಲ್ಲಿ ಯಾರು ಯಾವ ಪಂಚಾಯಿತಿ ಈ ಪಂಚಾಯಿತಿ ಅಂತ ರಾಜಕಾರಣ ಇಲ್ಲ ಇಲ್ಲಿ. ಆರೋಗ್ಯದಲ್ಲಿ ಯಾರೇ ಸುಧಾ ನಮಗೆ ತೊಂದರೆ ಇದೆ ಅಂತ ಯಾರೇ ಬಂದರೂ ಸುಧಾ ಅವತ್ತು ಉಚಿತ ಶಿಬಿರ ಮಾಡ್ತಾಯಿದ್ದೀವಿ. ಅವ್ರಿಗೆ ಅಂತ ಏನು ಸವಲತ್ತು ಬೇಕು, ಸೌಲಭ್ಯ ಬೇಕು ಎಲ್ಲನೂ ಮಾಡಿಕೊಡ್ತಾಯಿದ್ದೀವಿ. ಇದಕ್ಕೆಲ್ಲ ನನ್ನ ಸ್ನೇಹಿತರಾದ ನಾಗೇಶ್ ಅವರು ಮರಿಗೌಡ ಚಾರಿಟಬಲ್ ಟ್ರಸ್ಟಿಂದ ಆರೋಗ್ಯ ಒಬ್ಬ ತುಂಬ ಯಾಕೆ ಒತ್ತು ಕೊಡ್ತಾ ಇದ್ದಾರೆ ಅಂದರೆ, ಇವತ್ತು ಎಲ್ಲ ಹಳ್ಳಿಗಾಡು ಜನಗಳಿಗೂ ಶುಗರ್ ಇರ್ಬೋದು, BP ಇರ್ಬೋದು, ಪ್ರತಿಯೊಂದು ಮಂಡಿ ನೋವು ಇರ್ಬೋದು, ಕಣ್ಣಿನ ಚಿಕಿತ್ಸೆ ಇರ್ಬೋದು, ಎಲ್ಲ ರೀತಿಯಲ್ಲೂ ಭಾಳ ಪ್ರಾಬ್ಲಮ್ ಇದೆ. ನಮ್ಮ ಜನ ಈ ಥರದಲ್ಲಿ ನರಳೋದು ಬೇಡ, ಯಾರೂ ಏನೂ ಇಲ್ಲ ಅಂತ ನರಳೋದು ಬೇಡ, ಅದಕ್ಕೇನಾದ್ರು ಒಂದು ನಾವು ಒತ್ಕೊಳ್ಳೋಣ ಅಂದ್ಬಿಟ್ಟು ಈಗ ಅವರು ಈಗ ಆರೋಗ್ಯದ ಬಗ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಶಿಕ್ಷಣ ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ ಅಂದ್ಬಿಟ್ಟು ನಮ್ಮ ರೈತಾಪಿ ಜನಗಳಿಗೆ ಆರೋಗ್ಯದಲ್ಲಿ ಒತ್ತು ಕೊಟ್ಟು ರೆಡಿ ಮಾಡಿಕೊಡ್ತಾ ಇದ್ದಾರೆ. ಮತ್ತು ಉಚಿತವಾಗಿ ಶಿಬಿರ ಅಂದರೆ ಸುಮ್ಮನೆ ಏನೋ ಬಂದು ಮಾಡ್ಕೊಂಡು ಹೋಗೋದಲ್ಲ, ಅವ್ರಿಗೆ ಭಾಳ ರೀತಿಲಿ ಆರೋಗ್ಯದಲ್ಲಿ ಎಲ್ಲ ರೀತಿ ಚೇತರಿಕೆ ಆಗೋಂಗೆ ಯಾವುದೇ ಹಾಸ್ಪಿಟ್ಲ್ ಆಗ್ಬೋದು, ಆ ಡಾಕ್ಟ್ರುಗಳು ಎಲ್ಲಿ ಕನ್ಸಲ್ಟ್ ಮಾಡ್ತಾರೆ ಅದನ್ನೆಲ್ಲ ರೀತಿಲೂ ನಾವು ಮರಿಗೌಡ ಚಾರಿಟಬಲ್ ಟ್ರಸ್ಟಿಂದ ಅವ್ರಿಗೆಲ್ಲ ರೀತಿಲೂ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ ಮಾಡ್ತಾಯಿದ್ದೀವಿ.
ಈ ದಿನ ಮರಿಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಚನ್ನಪಟ್ಟಣ ತಾಲೂಕಿನ ವಿವಿಧ ಶಾಲೆಗಳಿಗೆ ಕಳೆದ 2 ವಾರನೂ ಕೊಟ್ಟಿದ್ರು, ಈ ವಾರನೂ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸಾಕಷ್ಟು ಸರ್ಕಾರಿ ಶಾಲೆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಈ ರೀತಿಯ ಕಾರ್ಯಕ್ರಮಗಳನ್ನು ನೋಟ್ಬುಕ್ ಇರ್ಬೋದು, ಬ್ಯಾಗ್ ಇರ್ಬೋದು, ಎಲ್ಲವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ SLCಯಲ್ಲಿ 80ಕ್ಕಿಂತ ಅಧಿಕ ಹೆಚ್ಚು ಅಂಕಗಳನ್ನ ಯಾರ್ಯಾರು ಪಡಿತಾರೋ ಅವ್ರಿಗೆ ಕಾಲೇಜ್ಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ವಿದ್ಯಾರ್ಥಿ ವೇತನ ಮಾಡಬೇಕು ಅನ್ನೋ ಕೂಡ ಪ್ಲ್ಯಾನಲ್ಲಿ ಮಾಡ್ತಾ ಇದ್ದಾರೆ. ಈ ರೀತಿಯ ಸಾಮಾಜಿಕ ಕಾರ್ಯಗಳನ್ನು ಮರಿಗೌಡ ಚಾರಿಟಬಲ್ ಟ್ರಸ್ಟ್ ಹನುಮಾಪುರ ದೊಡ್ಡಿ ಏನು ಚನ್ನಪಟ್ಟಣ ತಾಲೂಕು ನಮ್ಮ ನಾಗೇಶ್ ಅವರು ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗಲಿ. ಇದೇ ರೀತಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಈ ಮೂಲಕ ಕೋರ್ಕೊಳ್ತೀನಿ.